ಮಳವಳ್ಳಿ ತಾಲೂಕಿನ ನೆಲಮಾಕನಹಳ್ಳಿ ಗ್ರಾಮದ ವಿವಿಧೋದ್ದೇಶ ಪ್ರಾಥಮಿಕ ಗ್ರಾಮೀಣ ಕೃಷಿ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ನಾಗೇಂದ್ರ ಹಾಗೂ ಉಪಾಧ್ಯಕ್ಷರಾಗಿ ಮರಿಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರ ಆಯ್ಕೆಗೆ ಬುಧವಾರ ಚುನಾವಣೆ ನಿಗದಿಯಾಗಿದ್ದು, ಅಧ್ಯಕ್ಷ ಸ್ಥಾನಕ್ಕೆ ನಾಗೇಂದ್ರ ಹಾಗೂ ಉಪಾಧ್ಯಕ್ಷರ ಸ್ಥಾನಕ್ಕೆ ಮರಿಸ್ವಾಮಿ ಇವರಿಬ್ಬರೇ ನಾಮಪತ್ರ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ತ್ಯಾಗರಾಜರವರು ಘೋಷಿಸಿದ್ದಾರೆ. ಫಲಿತಾಂಶ ಘೋಷಣೆಯಾಗುತ್ತಿದ್ದಂತೆ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರನ್ನು ಮುಖಂಡರು ಹಾರ ತುರಾಯಿಗಳೊಂದಿಗೆ ಅಭಿನಂದಿಸಿದ್ದಾರೆ. ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ನೂತನ ಅಧ್ಯಕ್ಷ ನಾಗೇಂದ್ರ ಅವರು, ತಮ್ಮನ್ನು ಅವಿರೋಧವಾಗಿ ಆಯ್ಕೆಗೆ ಸಹಕರಿಸಿದ ಎಲ್ಲ ನಿರ್ದೇಶಕರು ಹಾಗೂ ಇದಕ್ಕೆ ಸಹಕರಿಸಿದ ಎಲ್ಲ ಮುಖಂಡರಿಗೆ ಧನ್ಯವಾದಗಳನ್ನು ತಿಳಿಸಿ, ತಮ್ಮ ಅಧಿಕಾರಾವಧಿಯಲ್ಲಿ ಎಲ್ಲರ ಸಹಕಾರದೊಂದಿಗೆ ಸಂಘವನ್ನು ಇನ್ನಷ್ಟು ಅಭಿವೃದ್ಧಿಪಡಿಸುವುದರ ಜೊತೆಗೆ ಷೇರುದಾರರ ರೈತರಿಗೆ ಉತ್ತಮ ಸೇವೆ ಒದಗಿಸಲು ಶ್ರಮಿಸುವುದಾಗಿ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಿರ್ದೇಶಕರುಗಳಾದ ಪುಟ್ಟಸ್ವಾಮಿ, ಲಿಂಗರಾಜು, ರಂಜಿತ್, ಬಸವರಾಜು, ಪುಟ್ಟೇಗೌಡ, ಅಂಕೇಗೌಡ, ನಿಂಗಮ್ಮ, ಚಿಕ್ಕತಾಯಮ್ಮ, ಮುಖಂಡರಾದ ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಜವರೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಸಿದ್ದರಾಜು, ಭದ್ರೇಗೌಡ, ಹನುಮೇಗೌಡ, ನಾಗರಾಜು ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಅದನ್ನು ವಾಪಸ್ ಮಾಡಿದ್ರು. ಅದನ್ನು ನಾವು ಡ್ರಾ ಮಾಡೋಂಗಿಲ್ಲ. ನಾವು ಡ್ರಾ ಮಾಡಿದ್ರೆ ಅದರಲ್ಲಿ ನಾವೇ ಬಡ್ಡಿ ಕಟ್ಟಬೇಕು, ಸಂಘನೇ ಕೂಡ ಅದಕ್ಕೆ ಬಡ್ಡಿ ಕಟ್ಟಬೇಕು. ನಮ್ಮಲ್ಲಿ ಈಗ ಏನು ಸೇರ್ ಅಮೌಂಟ್ ಇದೆ, ಆ ಸೇರ್ ಅಮೌಂಟ್ನಲ್ಲಿ ನಮ್ಮಲ್ಲಿ 40% ಮಾತ್ರ ದುಡಿಯೋ ಬಂಡವಾಳ ಇಟ್ಕೋಬೇಕು, 60%ನ DCCನಲ್ಲಿ ಇಡಬೇಕು. ಆ CC ದುಡ್ಡನ್ನೇ ಇವರು ಡ್ರಾ ಮಾಡಿದರು, ಅದು ಒಂದಾಯಿತು. ಮತ್ತು ಇವ್ರಿಗೆ GSTನಲ್ಲಿ ಎಷ್ಟು ಕಟ್ಟಬೇಕು ಏನು ಅಂತ GST ಮಾಹಿತಿನೇ ಇಲ್ದೇ ನಮ್ಮ ಸಂಘದಲ್ಲಿ ನಾವು ಮಾರಾಟ ಮಾಡಿದಂಥ ಗೊಬ್ಬರದ ಬಂದಂಥ ಲಾಭಕ್ಕೆ ಮಾತ್ರ GST ಕಟ್ಟಬೇಕಿತ್ತು ವಿನಃ ಇವರು ಖರೀದಿ ಮಾಡೋದಕ್ಕೆಲ್ಲ GST ಕಟ್ಟುವಂಥದ್ದೇನಿಲ್ಲ. 18 ಲಕ್ಷ ರೂಪಾಯಿ GSTನ ಕಟ್ಟಿ ಇವರು ನಮ್ದು ಇದ್ದುದು ಸ್ವಲ್ಪನೇ 40 ಚಿಲ್ಲರೆ ಇದು, ಅದಕ್ಕೆ ದಂಡ ಮತ್ತು ಅದರ ದಂಡ ಸೇರಿ 18 ಲಕ್ಷ ಈಗ GST ಕಟ್ಟಿದ್ದಾರೆ. ಹಂಗಾಗಿ ಸಂಘಕ್ಕೆ ಈ ಸಾರಿ 23.5 ಲಕ್ಷ ಲಾಸಲ್ಲಿದೆ ಈ ಸಂಘ. ಅದನ್ನು ನಾವು ಈಗ ನಮ್ಮದು ಇವತ್ತು ಮುಗಿದ ಮೇಲೆ ಮತ್ತೆ ನಾವು ಮೀಟಿಂಗ್ ಕರಿತೀವಿ. ಹಿಂದಿನ ಹಳೆ ರೆಗ್ಯುಲೇಷನ್ ಎಲ್ಲ ನಾವು ನೋಡ್ತೀವಿ, ಪರಿಷ್ಕರಣೆ ಮಾಡಿ ಯಾರು ಇದರಲ್ಲಿ ಆರೋಪಿಗಳಿರ್ತಾರೆ ಅವ್ರಿಗೆಲ್ಲ ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡಿ ಅವ್ರಿಗೆ ಶಿಕ್ಷೆ ಮಾಡಿಸೋದೇ ನಮ್ಮ ಗುರಿಯಾಗಿರುತ್ತೆ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.